ನಿನ್ನ ಗುಡಿಯ ಬಾಗಿಲಲ್ಲಿ ಯಾವ ಹಾಡ ಹಾಡಲಿ, ನಿನ್ನ ಚರಣ ಕಮಲದೆಡೆಗೆ, ನಿನ್ನ ಚರಣ ಕಮಲದೆಡೆಗೆ ಯಾವ ರಾಗ ನುಡಿಸಲಿ ನುಡಿಸಲಿ ನುಡಿಸಲಿ, ನಿನ್ನ ಗುಡಿಯ ಬಾಗಿಲಲ್ಲಿ ಯಾವ ಹಾಡ ಹಾಡಲಿ. ಹುಟ್ಟಿನಿಂದ ಬೆಳೆದು ಬಂದ ನಂಟು ಹೇಗೆ ಮರೆಯಲಿ, ಹುಟ್ಟಿನಿಂದ ಬೆಳೆದು ಬಂದ ನಂಟು ಹೇಗೆ ಮರೆಯಲಿ, ಇಂದು ಯಾವ ಹೆಸರಿನಿಂದ, ಇಂದು ಯಾವ ಹೆಸರಿನಿಂದ ನಿನ್ನ ಕೂಗಿ ಕರೆಯಲಿ ಕರೆಯಲಿ ಕರೆಯಲಿ, ನಿನ್ನ ಗುಡಿಯ ಬಾಗಿಲಲ್ಲಿ ಯಾವ ಹಾಡ ಹಾಡಲಿ. ಜೀವದೊಡನೆ ಮರಣವನ್ನು ಅಂಟಿಸಿರುವೆಯಾತಕೆ, ಜೀವದೊಡನೆ ಮರಣವನ್ನು ಅಂಟಿಸಿರುವೆಯಾತಕೆ? ಸುತ್ತಮುತ್ತ ಭೀತಿಯ ಹೆಡೆ, ಸುತ್ತಮುತ್ತ ಭೀತಿಯ ಹೆಡೆ, ಸಂಶಯದಿ ಶಂಕೆ. ನಿನ್ನ ಗುಡಿಯ ಬಾಗಿಲಲ್ಲಿ ಯಾವ ಹಾಡ ಹಾಡಲಿ? ಕಾಲವೆಂಬ ನಗರಿಯಲ್ಲಿ ಸುತ್ತಿ ಸುಳಿದು ದಣಿಯುವೆ, ಕಾಲವೆಂಬ ನಗರಿಯಲ್ಲಿ ಸುತ್ತಿ ಸುಳಿದು ದಣಿಯುವೆ. ಅಲ್ಲಿ ನೀನು ಇಲ್ಲದಿರಲು, ಅಲ್ಲಿ ನೀನು ಇಲ್ಲದಿರಲು ಕೊಳ್ಳ ಕಣಿವೆ ಅಲೆಯುವೆ, ಅಲೆಯುವೆ, ಅಲೆಯುವೆ. ನಿನ್ನ ಗುಡಿಯ ಬಾಗಿಲಲ್ಲಿ ಯಾವ ಹಾಡ ಹಾಡಲಿ? ನಿನ್ನ ಚರಣ ಕಮಲದೆಡೆಗೆ, ನಿನ್ನ ಚರಣ ಕಮಲದೆಡೆಗೆ ಯಾವ ರಾಗ ನುಡಿಸಲಿ?
ನನ್ನ ಹೆಸರು ಶಂಕರಮೂರ್ತಿ ಅಂತೇಳಿ, ದಾವಣಗೆರೆ. ನ್ಯೂಮರಾಲಜಿ ಮತ್ತು ಅಸ್ಟ್ರಾಲಜಿ ಮಾಡ್ತಾಯಿದ್ದೀನಿ. ನಾನು ಸ ಜೊತೆಗೆ ಸಮಾಜ ಸೇವೆಯನ್ನು ಮಾಡ್ತಾಯಿದ್ದೀನಿ. ನನ್ನ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತುಂಬ ರಿಸಲ್ಟ್ಸನ್ನು ಕೊಡಿಸ್ತಾ ಇದ್ದೀನಿ. ಯಾಕೆಂತಂದರೆ ವಿದ್ಯಾರ್ಥಿಗಳಾಗಿರ್ಬೋದು, ಸಾಂಸಾರಿಕ ಜೀವನ ಆಗಿರ್ಬೋದು, ಅಥವಾ ವೈಯಕ್ತಿಕವಾಗಿರ್ಬೋದು, ಎಲ್ಲ ರೀತಿಯಲ್ಲೂ ಹಂಡ್ರೆಡ್ ಪರ್ಸೆಂಟು ಒಂದು ಸರಿದಾರಿಗೆ ಅವ್ರನ್ನ ಏನು ಪ್ರಾಬ್ಲಮ್ಸ್ ಆಗಿರೋದನ್ನು ಕ್ಲಿಯರ್ ಮಾಡ್ತಾ ಇದ್ಕೊಂಡು ನನ್ನ ಸಮಾಜ ಸೇವೆಯನ್ನು ಮಾಡ್ತಾಯಿದ್ದೀನಿ. ಜೊತೆಗೆ ಈಗ ನನ್ನ ಜವಾಬ್ದಾರಿ ಇತ್ತೀಚೆಗೆ ಜಾಸ್ತಿ ಆಗಿದೆ. ಏಕೆಂದರೆ ನನಗೆ ಮೂರು ಅವಾರ್ಡ್ ಬಂದಿದೆ. ಒಂದು ಪದ್ಮ ಕರ್ನಾಟಕ ರಾಜ್ಯ ರತ್ನ ಪ್ರಶಸ್ತಿ ಒಂದು, ಇನ್ನೊಂದು ರಾಜ್ಯಭೂಷಣ ಪ್ರಶಸ್ತಿ, ಜ್ಯೋತಿಷ ರತ್ನ ಅಂತೇಳಿ. ನನ್ನ ಸಮಾಜ ಸೇವೆಯನ್ನು ಮಾಡ್ಕೊಂಡು ನಾನು ಮುಂದುವರಿತಾ ಇದ್ದೀನಿ.
ಸದ್ಗುರು ಸಿದ್ದರಾಮ ಶಿವಯೋಗಿಗಳ ಕೃಪಾಶೀರ್ವಾದ ಹಾಗೂ ಶಿವಾನಂದ ಭಾರತಿ ಮಹಾಸ್ವಾಮಿಗಳ ಕೃಪಾಶೀರ್ವಾದದಿಂದ ನಾ ಅವರ ಒಂದು ವರಕವಿಯಾಗೆಂಬ ಆಶೀರ್ವಾದದಿಂದ ಸಾಹಿತ್ಯ ರಚನೆಯನ್ನು ಮಾಡಿ ಅಧ್ಯಾತ್ಮದ ಸಾಹಿತ್ಯದಲ್ಲಿ ಪ್ರಬಲವಾದ ಸೇವೆಯನ್ನು ಗೈದರಿಂದ ಅದಕ್ಕೋಸ್ಕರವಾಗಿ ಅವರ ಒಂದು ಆಶೀರ್ವಾದದಿಂದ ಈ ನನಗೆ ಗೌರವ ಡಾಕ್ಟರೇಟ್ ಅವಾರ್ಡು ದೊರಕಿದೆ. ಈ ಅವಾರ್ಡ್ ನಿಮಗೆ ದೊರಕಿದೆ ಅಂತ ಹೇಳಿದ ಮೇಲೆ ಒಂದು ಬಹಳ ಸಂತೋಷವಾಯಿತು. ಆ ಸಂತೋಷದಲ್ಲಿ ಇನ್ನೂ ಸಾಹಿತ್ಯದ ಕೃಷಿ ಮಾಡಬೇಕಂತಕ್ಕಂಥ ಒಂದು ಮನೋ ಇಚ್ಛೆ ಪ್ರಬಲವಾಗಿ ಈಗಾಗಲೇ ಆಗಿರ್ತಕ್ಕಂಥ ಸಾಹಿತ್ಯ ಕೃತಿ ಜೊತೆಗೆ ಶ್ರೇಷ್ಠವಾಗಿರ್ತಕ್ಕಂಥ ಕೃತಿಗಳನ್ನು ಇನ್ನೂ ಹೆಚ್ಚಿಗೆ ಮಾಡಬೇಕಂಥೇಳಿ ಒಂದು ಅನಿಸಿಕೆ ತಯಾರಾಗಿ ಯಾವ ಒಂದು ಗುರುಗಳ ಒಂದು ಕೃಪಾಶೀರ್ವಾದದಿಂದ ನನಗೆ ಈ ಅವಾರ್ಡ್ ದೊರೀತು, ಅದು ಈ ಅವಾರ್ಡ್ ಅವರಿಗೆ ಸಲ್ಲತಕ್ಕಂಥದ್ದು. ಅವರ ಒಂದು ಪಾದಕಮಲದಲ್ಲಿ ನಾನು ಅರ್ಪಣೆ ಮಾಡ್ತಾಯಿದ್ದೇನೆ. ಈ ಅವಾರ್ಡ್ ಬರೋದು ಬಂದರೆ ಬಂದ ಮೇಲೆ ಇನ್ನೂ ಹೆಚ್ಚಿನ ಕಾರ್ಯವನ್ನು ಮಾಡಬೇಕಂತಕ್ಕಂಥ ಈಗ ತೆಗೆದುಕೊಂಡಿರ್ತಕ್ಕಂಥ ಎಲ್ಲ ಅವಾರ್ಡ್ ಡಾಕ್ಟರೇಟನ್ನು ತೆಗೆದುಕೊಂಡಿರ್ತಕ್ಕಂಥ ಎಲ್ಲರಿಗೂ ನಾನು ಹೃತ್ಪೂರ್ವಕವಾಗಿ ಅಭಿನಂದನೆಯನ್ನು ಸಲ್ಲಿಸುವ ಜೊತೆಗೆ ಅವರಿಗೆ ಇನ್ನು ಹೇಳೋದೇನೆಂದರೆ, ಇನ್ನೂ ಹೆಚ್ಚಿನ ಸಾಧನೆಯನ್ನು ಯಾರು ಸಾಹಿತ್ಯದಲ್ಲಿ ಮಾಡಿದಿರಿ, ಯಾರು ಕಲೆಯಲ್ಲಿ ಮಾಡಿದಿರಿ, ಯಾರು ಜನಸೇವೆಯಲ್ಲಿ ಮಾಡಿರಿ, ಇನ್ನೂ ಹೆಚ್ಚಿನ ಹೆಚ್ಚಿನ ಕಾರ್ಯವನ್ನು ಇದು ಮಾಡಲಿಕ್ಕೆ ಪ್ರಚೋದನೆ ಕೊಟ್ಟಿದೆ ನಿಮಗೆ. ಅದಕ್ಕೋಸ್ಕರ ಯಾವ ಈ ಯೂನಿವರ್ಸಿಟಿಯವರು ನಮಗೆ ಈ ಸಾಧನೆಯನ್ನು ನೀವು ಮಾಡಿರಿ ಅಂಥೇಳಿ ಕೊಟ್ಟಿದ್ದಾರೆ. ಅದು ಇನ್ನೂ ಉತ್ತಮವಾದ ಒಂದು ಕಾರ್ಯವನ್ನು ಮಾಡಿ ಇನ್ನೂ ಉತ್ತಮವಾದ ಒಂದು ಸೇವೆಯನ್ನು ಜಗತ್ತಿಗೆ, ಯಾವ ಪ್ರಪಂಚಕ್ಕೆ ಒಂದು ಮಾಡಿಕೊಡ್ರಿ ಅಂತ ಹೇಳ್ಕೊಂಡು ನಾನು ನನ್ನ ವಾಕ್ ಪುಷ್ಪಗಳನ್ನು ಸದ್ಗುರು ಅವರಲ್ಲಿ ಅರ್ಪಿಸ್ತಾ ಇದ್ದೇನೆ.